ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಭಗವಂತನ ಶಕ್ತಿ. ಭಗವಂತನ ಶಕ್ತಿಯೇ ಕಾರಣಪರಮಾತ್ಮನು ಸೃಷ್ಟಿ, ಸ್ಥಿತಿ, ಲಯ, ತಿರೋಧಾನ, ಅನುಗ್ರಹವೆಂಬ ಪಂಚಕಾರ್ಯಗಳನ್ನು ಸಹಜವಾಗಿ ನಡೆಸುತ್ತಾ ಜಗತ್ತೆಂಬ ರಂಗಸ್ಥಳದಲ್ಲಿ ಆಡುತ್ತಿರುವವನು. ಎಲ್ಲ ನಾಮರೂಪ ವಸ್ತುಗಳಿಗೂ ಸೃಷ್ಟಿ, ಸ್ಥಿತಿ, ಲಯಗಳಿಗೆ ಕಾರಣನೂ ಆದುದರಿಂದ ಪರಮಾತ್ಮನಿಗೆ ಘನಲಿಂಗವೆಂಬ ಹೆಸರು ಬಂದಿದೆ. ಆ ಘನಲಿಂಗವು ಸರ್ವ ವಸ್ತುಗಳಿಗೂ ಆಶ್ರಯನಾಗಿ ಅಣು, ರೇಖೆ, ತೃಣಕಾಷ್ಟುಗಳಲ್ಲಿ ತುಂಬಿ ತುಳುಕುತ್ತಿರುವುದರಿಂದ ಅವನಿಗೆ ಸ್ಥಳವೆಂಬ ಹೆಸರು ಬಂದಿದೆ. ಈ ವಿಶಾಲ ಪ್ರಪಂಚವನ್ನು ತನ್ನಲ್ಲಿ ಅಡಗಿಸಿಕೊಳ್ಳುವ ಶಕ್ತಿ ಆ ಪರಮಾತ್ಮನಿಗೆ ಇದೆ. ಆದ್ದರಿಂದ ಅವನು ಲಿಂಗಸ್ವರೂಪನೂ ಹೌದು. ಲಿಂಗಸ್ವರೂಪನೂ ಸ್ಥಳಸ್ವರೂಪನೂ ಆದ ಆ ಪರಮಾತ್ಮನು ಈ ನಾಮರೂಪ ಪ್ರಪಂಚವನ್ನು ಏಕೆ ಧರಿಸಬೇಕು? ಎಲ್ಲವೂ ತಾನೇ ತಾನಾಗಿರುವಾಗ ಈ ನಾಮರೂಪಗಳಿಂದ ಕೂಡಿದ ಪ್ರಪಂಚವನ್ನು ಧರಿಸುವ ಅವಶ್ಯವೇನಿತ್ತು ಎಂಬ ಪ್ರಶ್ನೆಗೆ ಸಿದ್ಧಾಂತದಲ್ಲಿ ಉತ್ತರ ಹೀಗಿದೆ. ಪ್ರತಿ ಸೃಷ್ಟಿ ಪ್ರಳಯದ ವೇಳೆ ಪರಮಾತ್ಮನಲ್ಲಿ ಎಲ್ಲ ನಾಮರೂಪ ಪ್ರಪಂಚವೂ ಅಡಗುತ್ತವೆ. ಸಕಲ ಜೀವಿಗಳೂ ಅವನ ಚೇತನಾಂಶವೇ ಆಗಿದ್ದಾರೆ. ಆದ್ದರಿಂದ ಅವರ ಕರ್ಮ ವಾಸನೆಗಳನ್ನು ಕಳಚಿ ಅವರಿಗೆ ವಾಸ್ತವಿಕ ಚೇತನ ವಿಕಾಸವನ್ನು ಮಾಡಿಕೊಡುವುದಕ್ಕಾಗಿ ಅವರನ್ನು ತನ್ನೊಳಗಿಂದ ಭೂಮಿಯ ಮೇಲೆ ಪ್ರಕಟಿಸುವನು. ಜಡವಾದ ಈ ಸೃಷ್ಟಿಯ ವಸ್ತುಗಳಲ್ಲಿ ಚಲಿಸುವ ಶಕ್ತಿ ಎಲ್ಲಿಂದ ಬರಬೇಕು? ಆದ್ದರಿಂದ ಸಕಲ ಜೀವಿರಾಶಿಗಳಲ್ಲಿ ಚೇತರೂಪದಿಂದ ಪ್ರವೇಶಿಸಿದನು. ಅವನ ಸೃಷ್ಟಿಯಲ್ಲಿ ಅವನೇ ಪ್ರವೇಶಿಸಿದ್ದರಿಂದಲೇ ಈ ಸೃಷ್ಟಿಯ ಕ್ರಮ ನಿಯಮಬದ್ಧವಾಗಿ ಸಾಗುತ್ತಿದೆ. ಆಯಾ ಋತುಮಾನಕ್ಕೆ ಅನುಸರಿಸಿ ಭೋಜ್ಯವಸ್ತುಗಳ ನಿರ್ವಹಣ, ಅವುಗಳನ್ನು ಉಪಭೋಗ ಮಾಡುವುದಕ್ಕೆ ಯೋಗ್ಯವಾದ ಶರೀರಗಳ ಸೃಷ್ಟಿ, ಮಿಥ್ಯ ದೇಹದಿಂದ ಸತ್ಯದ ಸಾಧನೆ ಹೀಗೆ ಮಾಡಬೇಕು ಇತ್ಯಾದಿಗಳೆಲ್ಲವನ್ನು ಒಂದಕ್ಕೊಂದು ಪೂರಕ ಸಾಧಕವಾಗುವಂತೆ ಪರಮಾತ್ಮನು ಲೀಲಾರಂಗಭೂಮಿಯನ್ನು ನಿರ್ಮಾಣ ಮಾಡಿದನು. ಜಗದಗಲ ಮುಗಿಲಗಲ ಅವನ ಶಕ್ತಿಯ ವಿಸ್ತಾರವನ್ನು ಅಳೆದು ತೂಗಿ ನೋಡಲು ನೆಲದ ಮಾನವರಿಗೆ ಸಾಧ್ಯವೇ? ಅವನ ಮಹಿಮೆಗೆ ಅವನೇ ಸಾದೃಶ್ಯ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.